ಜನರಲ್ ನನಗೆ ಗೌತಮಿ ಆಗಿ over caring, I I love over caring. ಅಂದರೆ someone who comes and protects me, ಯಾರು ನನ್ನ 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 ಬಗ್ಗೆ ಕೇರ್ ಮಾಡೋದು ನನಗೆ ತುಂಬ ಖುಷಿ ಆಗುತ್ತೆ.
ನಿಮ್ಮನ್ನ over care. ಹ್ಮ್.
ಅಲ್ಲಿ ವೀಕೆಂಡಲ್ಲಿ ಒಂದಷ್ಟು ಮಾತುಗಳು ಬರುತ್ತೆ. ಅಂದರೆ ಅವ್ರು ನಂಗೆ ಕಾಫಿ ತಂದು ಕೊಡ್ತಾರೆ, ಇನ್ನೇನೋ ಸೇವೆ ಮಾಡ್ತಿದ್ದಾರೆ ಅನ್ನೋ ಅಂಥ ಮಾತು ಬಂದಾಗ, ಅಥವಾ ಎಷ್ಟೇ ಕೋಪ ಮಾಡ್ಕೊಂಡ್ರು ಹಿಂದೆ ಹೋಗಿ ಮಾತಾಡಿಸ್ತೀರಾ ಅನ್ನೋ ಅಂಥ ಮಾತು ಬಂದಾಗ, ಬಿಟ್ಬಿಡಿ, ನನ್ನನ್ನು ಕನ್ವಿನ್ಸ್ ಮಾಡಬೇಡಿ. ಕೋಪ ನಾನು ಕಂಟ್ರೋಲ್ ಮಾ ಕಂಟ್ರೋಲ್ ಮಾಡ್ತಿದ್ದೆ ಇಲ್ಲ ಅಂತಲ್ಲ, ಕಿರ್ಚಾಡ್ತಿರ್ಲಿಲ್ಲ, ಸೈಲೆಂಟ್ ಆಗಿಬಿಡ್ತಿದ್ದೆ. ಆ ಸೈಲೆಂಟ್ ಆದಾಗ ಅವ್ರು ಬಂದು ಏನಾಯಿತು ಏನಾಯಿತು ಅಂತ ಮಾತಾಡಿಸ್ದಾಗ ನಾನು ಬಿಟ್ಬಿಡಿ, ಬೇಡ, ಮಾಡಬೇಡಿ ಇದನ್ನ, ಇದು ಮಾಡಿದ್ರೆ ಬರುತ್ತೆ ವೀಕೆಂಡಲ್ಲಿ ನನಗೆ ಗೊತ್ತು, ಮಾಡಬೇಡಿ, ಬಿಟ್ಬಿಡಿ. ಒಂದು ಪಾಯಿಂಟ್ ಆದಮೇಲೆ ಮೇ ಬಿ ಆ ವಿಷಯನ ಮರೀತಿದ್ದೆ, ಅದು ರಿಯಾಕ್ಟ್ ಮಾಡ್ತಾ ಇರಲಿಲ್ಲ. ಸೊ ಅಲ್ಲೇ ಮಾತಾಡಿಸಿದಾಗ ರಿಯಾಕ್ಟ್ ಮಾಡಿಬಿಡ್ತೀನಿ ಅನ್ನೋ ಭಯಕ್ಕೆ ನೀವು ಮಾತಾಡಿಸ್ಬೇಡಿ ಅಂತ ಹೇಳಿದ್ದಿದೆ. ಅದು ಇರಿಟೇಟ್ ಆಗಿದ್ದಲ್ಲ, ಅದೊಂದು ಟಾಪಿಕ್ ಆಗಬಾರ್ದು ಅಂತ ಹೇಳಿ ಆ್ಯಸ್ ಗೌತಮಿ ನನ್ನನ್ನು ಯಾರೋ ನಾನು ಸಿಟ್ಟು ಮಾಡ್ಕೊಂಡಂಗೆ ನಂಗೆ ಕೇರ್ ಮಾಡಿ ಇದು ಯಾಕೆ ಅಂತ ಕೇಳಿದ್ರೆ ನನಗೆ I respond, ಇದು ಹಿಂಗೆ, ಇದು ಯಾಕೆ ಮಾಡಿದ್ರಿ ಅಂತ ಮಗು ಥರ ರಿಯಾಕ್ಟ್ ಮಾಡ್ತೀನಿ ನಾನು. ಅಲ್ಲಿ ಅದು ಪ್ರಶ್ನೆ ಆಗ್ತಿತ್ತು ಅಂತ ಹೇಳಿ ಅದನ್ನು ಬೇಡ ಅಂತ ಹೇಳಿದ್ದಿದೆ.